ಒಂದಾನೊಂದು ಕಾಲದಲ್ಲಿ ಒಂದು ಚಿಕ್ಕ ಹಳ್ಳಿಯಲ್ಲಿದ್ದಳು ಮರಿಯಮ್ಮ ಎಂಬ ಹುಡುಗಿ. ಅವಳು ತುಂಬ ಕುತೂಹಲವುಳ್ಳಳು. ಎಲ್ಲದರ ಕುರಿತು ತಿಳಿಯಲು ಇಷ್ಟಪಡುತ್ತಿದ್ದಳು. ಅವಳಿಗೆ ಹೂಗಳು, ಸಿತಾರಗಳು, ಹಕ್ಕಿಗಳು ಇಷ್ಟ. ಆದರೆ ಅವಳ ಮನೆಯ ಹಿಂದಿನ ಹೊಲ ತುಂಬ ಬೋಸಾಗಿದೆ. ಮಣ್ಣು ಒಣಗಿ ಹೋದಂತಿತ್ತು. ಯಾವುದೂ ಬೆಳೆಯುತ್ತಿರಲಿಲ್ಲ. ಒಂದು ದಿನ ಮರಿಯಮ್ಮ ತೋಟದ ಅಂಚಿನಲ್ಲಿ ಕುಳಿತಿದ್ದಾಗ ಒಂದು ಚಿಕ್ಕ ಬಿಳಿ ಚಿಟ್ಟೆ ಅವಳ ಹತ್ತಿರ ಬಂತು. ಅದು ಮಾತನಾಡಿತು. "ಮರಿಯಮ್ಮ, ನೀನು ನನ್ನ ಗೆಳತಿಯಾಗಬೇಕು. ನಾನು ನಿನಗೆ ಒಂದು ರಹಸ್ಯ ಹೇಳುತ್ತೇನೆ." ಮರಿಯಮ್ಮ ಆಶ್ಚರ್ಯದಿಂದ ಕೇಳಿದಳು, "ರಹಸ್ಯವೇನು ಚಿಟ್ಟೆ?" ಚಿಟ್ಟೆ ಹೇಳಿತು, "ಈ ಮಣ್ಣಿನಲ್ಲಿ ಮಾಯೆ ಇದೆ. ನಿನಗೆ ಅದು ಅರಿತುಕೊಳ್ಳಬೇಕು. ಪ್ರತೀ ಬೆಳಗ್ಗೆ ನೀರು ಹಾಯಿಸಿ ಹೂವಿನ ಹಾಡು ಹಾಡು. ಹೂಗಳು ನಿನ್ನ ಹಾಡಿನ ಶಬ್ದವನ್ನು ಕೇಳಿ ಜೀವ ತುಂಬಿಕೊಳ್ಳುತ್ತವೆ."
ಮರಿಯಮ್ಮ ನಗುತ್ತಾ ಹೇಳಿದಳು, "ಸರಿ, ನಾನು ಪ್ರಯತ್ನಿಸುತ್ತೇನೆ." ಮುಂದಿನ ಬೆಳಗ್ಗೆ ಅವಳು ಬಡಗಣೆಯಲ್ಲಿ ಒಂದು ಚಿಕ್ಕ ಕುದಿಗೆ ತೆಗೆದುಕೊಂಡು ತೋಟಕ್ಕೆ ಹೋದಳು. ಅವಳು ಮಣ್ಣು ಹಾಯಿಸಿ ನೀರು ಹಾಕಿ ಹಾಡು ಹಾಡತೊಡಗಿದಳು. "ಹೂವೇ ಹೂ, ಅರಳಿ ಬಾ ನೀನೆ, ಬಣ್ಣದ ಬಗೆ ಬಗೆ ಕನಸು ತರಲೆ." ದಿನಗಳು ಕಳೆದವು. ಒಂದು ವಾರದ ಬಳಿಕ ತೋಟದಲ್ಲಿ ಹಸಿರು ಮೊಳೆಗಳು ಕಾಣಿಸತೊಡಗಿದವು. ಹಳ್ಳಿ ಜನರಿಗೆ ನಂಬಲಾಯಿತೇ? ಇಲ್ಲ, ಎಲ್ಲರೂ ಅದ್ಭುತವಾಗಿ ನೋಡುತ್ತಿದ್ದರು. ಕೆಲವು ದಿನಗಳಲ್ಲಿ ಆ ಬೋಸಾ ಹೊಲ ಮಾಯಾತೋಟ ಆಗಿ ಬದಲಾಯಿತು. ಹೂಗಳು ನಗುತ್ತಿದ್ದವು, ಸಿತಾರಗಳು ನೃತ್ಯ ಮಾಡುತ್ತಿದ್ದವು, ಹಕ್ಕಿಗಳು ಹಾಡುತ್ತಿದ್ದವು. ಒಂದು ಸಂಜೆ ಚಿಟ್ಟೆ ಮತ್ತೆ ಬಂತು. ಅದು ಹೇಳಿತು, "ಮರಿಯಮ್ಮ, ನಿನ್ನ ಹೃದಯದ ಪ್ರೀತಿ ಮತ್ತು ನಿನ್ನ ಶ್ರದ್ಧೆ ಈ ತೋಟಕ್ಕೆ ಜೀವ ತಂದಿದೆ. ನಿನ್ನಂತಹ ಮಕ್ಕಳಿಂದಲೇ ಪ್ರಪಂಚ ಸುಂದರವಾಗುತ್ತದೆ." ಮರಿಯಮ್ಮ ಸಂತೋಷದಿಂದ ನಗುತ್ತಾ ತೋಟದ ಮಧ್ಯೆ ಓಡಾಡಿದಳು. ಹೂಗಳು ಅವಳ ಹೆಸರನ್ನು ಕರೆದಂತಿತ್ತು. ಮರಿಯಮ್ಮ, ಮರಿಯಮ್ಮ. ಅಂದಿನಿಂದ ಆ ತೋಟವನ್ನು ಎಲ್ಲರೂ ಮರಿಯಮ್ಮನ ಮಾಯಾ ತೋಟ ಎಂದು ಕರೆಯತೊಡಗಿದರು.